ಸಚಿವ ಸಂಪುಟ ಏನು ಮೊನ್ನೆ ದಿಢೀರನೆ ಏಕಾಏಕಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರೆಡಿ ಮಾಡಿದ್ರು. ಕಾರಣ ಕೊಡದಿರನೆ ಕ್ಯಾನ್ಸಲ್ ಮಾಡಿ ಮತ್ತೆ ವಾಪಸ್ ಎರಡನೇ ತಾರೀಕು ಮಾಡ್ತಾ ಇದ್ದಾರೆ. ನಮ್ಗೆ ಎಲ್ರಿಗೂ ನಿರಾಸೆ ಆಗಿತ್ತು, ಎಲ್ರಿಗೂ ಜಿಲ್ಲೆ ಇರ್ತಕ್ಕಂಥ ನಿರಾಸೆ ಆಗಿತ್ತು. ಮತ್ತೆ ಹಮ್ಮಿಕೊಂಡಿರೋರಿಗೆ ಅವ್ರಿಗೆ ಧನ್ಯವಾದಗಳು. ಈಗ ನಮ್ಮ ಜಿಲ್ಲೆ ಇರ್ತಕ್ಕಂಥ ಸಮಸ್ಯೆಗಳು ಅಟ್ಲೀಸ್ಟ್ ಇಲ್ಲಿ ಬಂದು ನಂದಿ ಬೆಟ್ಟದಲ್ಲಿ, ನದಿ ಗಿರಿಧಾಮದಲ್ಲಿ ನಮ್ಮ ಭೋಗನಂದೀಶ್ವರ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ಸಮಸ್ಯೆಗಳಿಗೆ ಒಂದು ಒಂದು ಪರಿಹಾರ ಕೊಟ್ಟು ಎಲ್ಲ ಕೆಲಸ ಮಾಡಲಿ ಅಂತ ಅವರಲ್ಲಿ ವಿನಂತಿ ಮಾಡ್ಕೋತೀನಿ. ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಏನು ತಂದಿದ್ದಾರೆ ಅವೆಲ್ಲ ಬಗೆಹರಿಲಿ ಅಂತ ಹೇಳ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಫಲವತ್ತಾದ ಭೂಮಿಗೆ ಸಾವಿರದ ಐನೂರು ಅಡಿ ಒಳಗಡೆ ನೀರಿಂದ ಒಂದಿಂಚು ನೀರು ತೆಗೆದು ತರಕಾರಿ ಬೆಳೀತಾ ಇದ್ದಾರೆ, ಹೂ ಬೆಳೀತಾ ಇದ್ದಾರೆ, ಹಣ್ಣು ಬೆಳೀತಾರೆ. ಇಡೀ ನಮ್ಮ ಸೌತ್ ಇಂಡಿಯಾಗೆ ಹೋಗ್ತಾ ಇದೆ. ನೀರಲ್ಲಿರ್ತಕ್ಕಂಥ ಏನ್ ಈಗೇನು ನಮ್ಮ H N valley, K C valley ನೀರು ತಂದಿದ್ದಾರೆ, ಅದನ್ನ ಮೂರನೇ ಹಂತದಲ್ಲಿ ಅದು ಶುದ್ಧೀಕರಣ ಮಾಡಿ ಕೊಡ್ತಾ ಇಲ್ಲ. ಅದು ಕೊಳಚೆ ನೀರಲ್ಲಿ ಮತ್ತೆ ಕೆಮಿಕಲ್ಸ್ ಅಲ್ಲಿ ಬಂದಿರತಕ್ಕಂಥದ್ದು ಆ ನೀರಲ್ಲಿ ಇವತ್ತು ಬೆಳೆ ಬೆಳೀತಾ ಇದ್ರೆ ಇದರಿಂದ ತುಂಬಾ ಹಾನಿಕರ. ಬೆಳೆಗಳು ಬೆಳೀತಾ ಇರ್ತಕ್ಕಂಥ ತಿನ್ನೋರಿಗೆಲ್ಲ ಹಾನಿಕರ. ನೀರು ಕೊಟ್ಟು ಕೂಡ ಇವತ್ತು ನಮ್ಮನ್ನ ಊಟ ಹಾಕಿ ಸಾಯಿಸಿದಂಗೆ ಆಗ್ತಾ ಇದೆ. ಅದರಿಂದ ಮೂರನೇ ಹಂತ ಶುದ್ಧೀಕರಣ ಮಾಡಬೇಕು. ಇಲ್ಲಿರ್ತಕ್ಕಂಥ ಏನು ಇವತ್ತು ಎತ್ತಿನ ಹೊಳೆ ಏನು ಮುಟ್ಟುಗ ಬಿದ್ದೋಗಿದೆ, ಹಿಂದೂ ಬಿದ್ದೋಗ್ಬಿಟ್ಟಿದೆ. ಅದನ್ನ ಇಮಿಡಿಯೇಟ್ ಆಗಿ ಕೆಲಸ ಮುಗಿಸಿ ನೀರು ಕೊಡಬೇಕು. ಇಲ್ಲಿರ್ತಕ್ಕಂಥ ರೈತರಿಗೆ ಏನೆಲ್ಲ ಸಮಸ್ಯೆಗಳಿದೆ, ಮಾರ್ಕ ಮಾರ್ಕೆಟ್ಗಳ ಸಮಸ್ಯೆ ಇದೆ, ಇಲ್ಲಿರ್ತಕ್ಕಂಥ ರೋಡ್ಗಳು ಗುಂಡಿಗಳು ಮುಚ್ಚಿಲ್ಲ, ಎಲ್ಲ ಕೆಲಸಗಳನ್ನ ಕೈಗೆತ್ಕೊಂಡು ಮಾಡ್ಕೊಡ್ಲಿ ಅಂತ ವಿನಂತಿ ಮಾಡ್ಕೊತೀವಿ.